ಗ್ಯಾಸ್ಟ್ರಿಕ್ ಬಂದು ಒಂಥರ ಎದೆ ನೋವು ಅನ್ನೋನು ಎದೆ ನೋವು ಅನ್ನೋನು ವಾಮಿಂಟ್ ಆಗೋದು.
ಹಾ ಹಾ
ಇ ಸಿ ಜಿ ಎಲ್ಲ ಮಾಡಿಸಿದ್ವಿ ಎದ್ರಿ.
ಓಕೆ, ಹುಷಾರಿಲ್ಲ ಹಾಸ್ಪಿಟಲ್ ಹೋಗ್ಬೇಕು.
ಹಾ, ಅವತ್ತಿಂದ. ಹಾ.
ನಾವೇ ಸರಿ ರೀತಿ ಮಕ್ಕಳಿಗೆ ಫಿಟ್ನೆಸ್ ಕೊಟ್ರೆ, ಸರಿ ರೀತಿ ಆರೋಗ್ಯ ಕಡೆ ಗಮನ ಕೊಟ್ರೆ.
ಹಾ, ಅದು ಒಂಥರ.
ಆ, ನಮಸ್ತೆ ಪೋಷಕರೇ, ನಮ್ಮೊಂದಿಗಿರುವಂತದ್ದು ರಿತ್ವಿಕ್ student summer camp.
My name is Ritwik B. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಈಗ ಪೋಷಕರು ಕೂಡ ಬಂದಿದ್ದಾರೆ ಇಲ್ಲಿ. ಆ, ಒಂದು ತಿಂಗಳು ಮಾತ್ರ ತಗೊಂಡಿದ್ರು, ಯಾಕಂದ್ರೆ ಅವ್ರಿಗೆ ಕ್ಲಾಸಸ್ ಶುರು ಆಗ್ತಿದೆ ಅಂತ ಹೇಳಿ ಸ್ವಲ್ಪ ಲೇಟ್ ಆಗಿ ಜಾಯಿನ್ ಮಾಡಿದ್ರು. ಮತ್ತೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ, ತಿಳ್ಕೊಳ್ಳೋಣ ಅವ್ರದ್ದು ಫೀಡ್ಬ್ಯಾಕ್, ಮಗು ಏನೇನು ಕಲ್ತಿತ್ತು ಊರಲ್ಲಿ, ಇಲ್ಲಿದ್ದಾಗ ಏನು ಬದಲಾವಣೆ ಕಂಡು ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ರಿತ್ವಿಕ್, ಇಲ್ಲಿ ಬಂದು ಏನ್ ಕಲ್ತ್ಕೊಂಡಿದ್ಯಾ? ಸುಮಾರು ಬಂದಿದೆ ಫೀಡ್ಬ್ಯಾಕ್ ಅಲ್ಲಿ ನೋಡಿದ್ರೆ ಫೀಡ್ಬ್ಯಾಕ್ ತುಂಬಾ ಬರ್ದಿದ್ದಾನೆ. ಸತ್ಯನ ಸುಳ್ಳು ಅದು ಈಗ ಅವನೇ ಹೇಳ್ಬೇಕು ಸತ್ಯ ನನಗೆ. ಹಾ, ಏನ್ ಕಲ್ತಿದ್ಯಾ ಇಲ್ಲಿ?
Dance, swimming.
ಹಾ, ಸ್ವಿಮ್ಮಿಂಗ್ ಅಂದ್ರೆ ಅಮ್ಮ ಹೇಳ್ತಿದ್ರು ನೀರಂದ್ರೆ ಭಯ ಪಡ್ತಿದ್ದಂತೆ ಮೊದಲು. ಇವಾಗ ಆರ್ ಫೀಟ್ ಜಂಪ್ ಮಾಡ್ತಾ ಇದೀಯಾ.
Yes sir.
ಈಗ ಭಯ ಇಲ್ವಾ? ಭಯ ಹೋಯ್ತಾ?
No sir.
ನೈಟ್ ಎಲ್ಲ ಒಬ್ಬನೇ ಮಾಡ್ತೀಯ ಈಗ?
Yes sir.
ಹಾ, ಭಯ ಹೋಗಿದ್ಯಾ? ನಿನ್ನೆ ಕಲ್ತಿದ್ಯಾ?
Sir, karate.
Correct ಅಲ್ಲಿ ಏನ್ ಕಲ್ತೆ?
Sir, punch, kick, block and kata sir.
ಹಾ, Dance ಕಲ್ತ್ಕೊಂಡ. Next drill drill ಮಾಡ್ದ?
Yes sir.
Physical fitness ಅಲ್ಲಿ ಏನು ಏನು ಇಂಪ್ರೂವ್ಮೆಂಟ್ ಆಯ್ತು?
Sir, physical ಫಿಟ್ನೆಸ್ಸಲ್ಲಿ ಬಾಡಿ ಫಿಟ್ ಆಯಿತು.
ಫಿಟ್ ಆಯ್ತಾ?
Yes sir.
ಒಂದು ದಪ್ಪ ಇದೆ ಸ್ವಲ್ಪ, ಈಗ ಸಣ್ಣಾಗಿದ್ಯಾ?
Yes sir. Yes sir.
ಈಗ ಓಡ್ಲಿಕ್ಕೆ ಎಷ್ಟೊಂದು ನಿಮ್ಗೆ ಓಡ್ತೀಯಾ?
Sir, six round.
Six round.
Yes sir.
ಮೊದಲು ಒನ್ ರೌಂಡ್ ಓಡ್ತಿದ್ದ? ಅದು ಬಿಟ್ಟರೆ ಏನ್ ಕಲ್ತೆ ಕ್ಲಾಸಲ್ಲಿ? ಕ್ಲಾಸ್ ಏನ್ ಕಲ್ತೆ?
Sir, ಕ್ಲಾಸಲ್ಲಿ ಸರ್ ಸ್ವಲ್ಪ ಸರ್ ಜ ಆರ್ಮಿ ಆರ್ಮಿ ಫೋರ್ಸ್ ಬಗ್ಗೆ sir, army training and police training.
ಹಾ, ಅದು ಬಿಟ್ರೆ ಈ ಕ್ಲಾಸಸ್ ಸಬ್ಜೆಕ್ಟ್ ಅಲ್ಲಿ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷು. ಹಾ,
Sir, ಅದರಲ್ಲಿ ಸರ್
ಒಂದೇ ಒಂದೇ ನಾವೆಲ್ಲರೂ ಒಂದೇ. ಜಾತಿ ಒಂದೇ, ಮತ ಒಂದೇ, ಕುಲ ಒಂದೇ, ಧರ್ಮ ಒಂದೇ. ಒಂದೇ ನಾವೆಲ್ಲರೂ ಒಂದೇ.
ಮ್ಯಾಥ್ಸ್.
ಮ್ಯಾಥ್ಸಲ್ಲಿ ಏನು ವಿಶೇಷ? ನೀವು ಸ್ಕೂಲ್ಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇತ್ತು?
ಸರ್, ಸ್ಕೂಲಲ್ಲಿ ನಮ್ಗೆ ಹೈಯರ್ ಸೆಕ್ಷನ್ ಏನು ಮಾಡ್ತಿರ್ಲಿಲ್ಲ ಸರ್. ಇಲ್ಲಿ ಇವಾಗಲೇ ಹೈಯರ್ ಸೆಕ್ಷನ್ ಮಾಡ್ತೀವಿ.
ಕೊಡ್ತಿದ್ದಾರೆ ಇಂಗ್ಲೀಷಲ್ಲಿ?
Yes sir.
English ನಿಜ.
sir, ಇಂಗ್ಲೀಷಲ್ಲೂ ಅಷ್ಟೆ.
ಅದು ಬಿಟ್ಟು art and craft.
Sir, art and craft.
ಮಾಡಿದ್ದೀನಿ ಎಸ್ ಸರ್.
ಮೊದಲು ಮಾಡ್ತಿದ್ದಾ? ಇಲ್ಲಿ ಕಲ್ತು ಇಲ್ಲಿ
ಇಲ್ಲಿ ನೀಟಾಗಿ ಎಸ್
ನೀಟಾಗಿ ಮಾಡಿ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನೇನು ಇನ್ನೇನು ಕಲ್ತೆ ಇಲ್ಲಿ? ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀಯಾ?
ಸರ್ ಫೈವ್ sir sir ten ten thirty
ಮಲಗೋದು ರಾತ್ರಿ? ಅಂದ್ರೆ ಬೆಳಿಗ್ಗೆ ಐದು ಗಂಟೆಗೆ ಹೇಳಿದ್ರೆ ರಾತ್ರಿ ಹನ್ನೊಂದು ಗಂಟೆಗೆ, ಸುಮಾರು ಫೋರ್ಟೀನ್ ಅವರ್ಸ್ ಅಲ್ಲ? ಫೋರ್ಟೀನ್ ಅವರ್ಸ್ ಜಾಸ್ತಿನೇ ಆಗ್ತೇನೋ. So five to five twelve hour, six seven eight nine ten eleven, eighteen hours, ಹದಿನೆಂಟು ಗಂಟೆ. ಫೋರ್ಟೀನ್ ಏಯ್ಟೀನ್ ಅವರ್ಸ್ ಇರ್ತೀಯಲ್ಲ, ನಿಂಗೆ ಬೋರ್ ಆಗಲ್ವಾ? ಬೋರ್ ಆಗ್ಲಿಲ್ಲ ಆಗ್ಲಿವೆ? ಏಯ್ಟೀನ್ ಅವರ್ಸ್ ಸ್ಪೆಂಡ್ ಮಾಡ್ತಾ ಇದೀಯಾ ಅಂದ್ರೆ ನರೇಂದ್ರ ಮೋದಿಜಿಗಿಂತ ಜಾಸ್ತಿ ಸಮಯ ಕೊಡ್ತಾ ಇದೀಯಪ್ಪ ಅಲ್ಲ?
yes sir yes sir
ಹಾಗಾದ್ರೆ ಸಮಯ ಬೋರ್ ಅನ್ಸುತ್ತೆ ನಿಂಗೆ?
no sir ಸರ್ ಯಾಕಂದರೆ ಇಲ್ಲಿ ಫ್ರೆಂಡ್ಸ್ ಇದ್ದಾರೆ ಸರ್, ನಮಗೆ ಅಣ್ಣವರೆಲ್ಲ ಇದ್ದಾರಲ್ಲ ಸರ್, ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಸರ್.
ಯಾಕೆ? ಹಾ, ಎಂಟರ್ಟೈನ್ಮೆಂಟ್ ಕೊಡ್ತಾರೆ.
Yes sir.
Entertainment ಇದೆ, ನಾಲೆಜ್ ಇದೆ, ಮೆಂಟಲಿ ಫಿಟ್ ಆಗ್ತೀರಾ, ಬಟ್ ಬಾಡಿ ಫಿಟ್ ಆಗ್ತಾ ಇದೆ, ಎಲ್ಲ ಫಿಟ್ ಆಗ್ತಾ ಇದೆ ಅಲ್ಲ? ಸೊ ಮೇಡಮ್, ನೀವೇನ್ ಹೇಳ್ತೀರಾ ಮಗುದ ಬಗ್ಗೆ? ಇವಾಗ ನೋಡಿದ್ರಲ್ಲ, ಏನ್ ಅನ್ಸ್ತಾ ಇದೆ?
ಇಲ್ಲ, ತುಂಬಾ ಖುಷಿ ಆಗ್ತಿದೆ.
ಹಾ
ನಾನು ಮುಂಚೆ ಸ್ವಿಮ್ಮಿಂಗು ನೀರು ಮುಟ್ಟಕ್ಕೆದ್ರನು ಎಲ್ಲಿಗೆ ಹೋದ್ರು, ಈಗ ಸ್ವಿಮ್ಮಿಂಗ್ ಬರುತ್ತೆ ಅಂತ ಅಂತ ಹೇಳ್ತಿದ್ದಾನೆ.
ಹಾ
ಆಮೇಲೆ ಬಾಡಿನೂ ಫಿಟ್ ಆಗ್ತಿದೆ. ಆಮೇಲೆ ಗ್ಯಾಸ್ಟ್ರಿಕ್ ಅಂತೇಳಿ ಬಹಳ ಹೆಲ್ತ್ ಒಂದು ಸ್ವಲ್ಪ ಇದಿತ್ತು. ಅವತ್ತಿನ ಬಂದಿಂದ ಹಾ ಗ್ಯಾಸ್ಟ್ರಿಕ್ ಇತ್ತು.
ಇನ್ನೊಂದ್ಸರಿ ಇನ್ನೊಂದ್ಸರಿ ಹೇಳಿದನ, ಗ್ಯಾಸ್ಟ್ರಿಕ್ ಮೊದ್ಲಿತ್ತ ಅವನಿಗೆ? ಹಾ
ಗ್ಯಾಸ್ಟ್ರಿಕ್ ಬಂತ ಒಂಥರ ಎದೆ ನೋವು ಅನ್ನೋನು, ಎದೆ ನೋವು ಅನ್ನೋನು, ವಾಮಿಂಟ್ ಆಗೋದು, ವಾಮಿಟಿಂಗ್ ಆದ ಆಮೇಲೆ ಮತ್ತೆ ಸರಿ ಆಗೋನು.
ಹಾ ಹಾ ವೊಮಿಟಿಂಗ್ ಆಗೋದು. ಹಾ
ಆ ನೀರು ಕುಡಿತಿರ್ಲಿಲ್ಲ ಜಾಸ್ತಿ.
ಹಾ ಓಕೆ.
ಆ, ಹಂಗಾಗಿ ಈಗ ಹ್ಮ್ ಎಂದು ಎಂದೂ ಬಂದಿಲ್ಲ.
ಇವಾಗ ಒಂದ್ ತಿಂಗಳಿಲ್ಲಿದ್ದಾನೆ, ಯಾವ್ದಾದ್ರು ಗ್ಯಾಸ್ಟ್ರಿಕ್ ಸಮಸ್ಯೆ ಬಂತ? ಯಾಕೆ ಬಂದಿಲ್ಲ ಹಾಗಾದ್ರೆ?
ವಾರಕ್ಕೆ ವಾರಕ್ಕೆ ಎರಡ್ ಸತಿ ಬರೋದು ಅದು.
ಯಾವಾಗ ಎರಡ್ ಸಲ ಬರ್ತಾ ಇತ್ತು.
ಆ, ನಮಗೆ ಇ ಸಿ ಜಿ ಎಲ್ಲ ಮಾಡಿಸಿದ್ವಿ ಎದ್ರಿ.
ಓಕೆ, ಡಾಕ್ಟರ್ ಎಲ್ಲ ಸಂಪಾದನೆ ಆಗ್ಬಿಟ್ಟಿದೆ ಈಗ.
ಆ, ಅವತ್ತಿಂದ ಯಾವ್ದು ಆ, ಆ, ಈಗ ಅದ ಇದೆ, ಅದು ಒಂಥರ ಆರೋಗ್ಯ.
ಮೆಡಿಸಿನ್ ಅಂದ್ರೆ ಸಂಪಾದನೆ ಅವರಿಗೆ. ಹ್ಮ್ ಆರೋಗ್ಯ ನಮ್ ಕೈಲಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋ ಪೋಷಕರು ಅರ್ಥ ಮಾಡ್ಕೊಳ್ಳಲ್ಲ.
ಆ,
ಜಸ್ಟ್ ಹುಷಾರಿಲ್ಲ ಹಾಸ್ಪಿಟಲ್ ಹೋಗ್ಬೇಕು.
ಆ,
ನಾವೇ ಸರಿ ರೀತಿ ಮಕ್ಕಳಿಗೆ ಫಿಟ್ನೆಸ್ ಕೊಟ್ರೆ, ಸರಿ ರೀತಿ ಆರೋಗ್ಯ ಕಡೆ ಗಮನ ಕೊಟ್ರೆ ಆಗುತ್ತೆ.
ಆ, ಅದು ಒಂಥರ ಖುಷಿ ಆಯ್ತು. ಆಮೇಲೆ ಮನೆಯಲ್ಲಿ ಎಂಟು ಗಂಟೆ ಆದ್ರೆ ಎದ್ದಾಡ್ತಿರ್ಲಿಲ್ಲ,
ಬೆಳ್ಳಿ ಹ್ಮ್ ಹಾ.
ಎದ್ದಾಡ್ತಿರ್ಲಿಲ್ಲ. ವಾಕ್ ಹೋಗಂಬ ಅಂತಂದ್ರು ಇದು ಮಾಡ್ತಿರ್ಲಿಲ್ಲ.
ಹಾ.
ಈಗ ಐದು ಗಂಟೆಗೆ ಎದ್ದು ನಾಲ್ಕು ಐದುವರೆಯಿಂದ ಹೋಗ್ತೀವಿ ಅಂತಾನೆ ಅದನ್ನೇ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಇನ್ನೂ ತುಂಬಾ ಖುಷಿ ಆಗುತ್ತೆ ಅಂತ ನಮ್ಮ ಅನಿಸಿಕೆ.
ಈಗ ಚಿಕ್ಕ ಮಕ್ಕಳಲ್ಲಿ ಸರ್ ಐವತ್ತಾರರಿಂದ ಎಂಬತ್ನಾಲ್ಕು ದಿನ ಮಿನಿಮಮ್ ಒಂದೇ ವಾತಾವರಣದಲ್ಲಿ ಯಾರು ಡಿಸ್ಟರ್ಬೆನ್ಸ್ ಇಲ್ಲದಂತೆ ಕಂಟಿನ್ಯೂಟಿ ಇದ್ದಾಗ ಆ ಬ್ಲಡ್ ಸೇರ್ಕೊಂಡ್ಬಿಡುತ್ತಂತದ್ದು. ಅದು ಆಟೋಮೆಟಿಕ್ಲಿ ಎಚ್ಚರ ಎಚ್ಚರ ಆಗುತ್ತೆ, ಆಟೋಮೆಟಿಕ್ಲಿ ಓಡ್ಬೇಕು ಅನ್ಸುತ್ತೆ, ಆಟೋಮೆಟಿಕ್ಲಿ ಅದನ್ನ ಕೆಲಸಗಳು ಮಾಡ್ಬೇಕು ಅನ್ಸುತ್ತೆ.
ಹ್ಮ್
ಇದು ಆ ಒಂದು ಒನ್ ಮಂತ್ ಆದಾಗ, ಒಂದೂವರೆ ತಿಂಗಳಾದಾಗ ಮಕ್ಕಳು ಸ್ವಲ್ಪ ಅದು ವ್ಯತ್ಯಾಸ ಕಂಡು ಬರ್ತದೆ.
ಹ್ಮ್
ಆದ್ರೆ ಇರುತ್ತೆ, ಇಲ್ಲ ಅಂತಲ್ಲ. ಅದನ್ನ ಅಲ್ಗೋದ್ಮೇಲೆ ಕೂಡ ಅದೇ ರೂಟೀನ್ ಇಟ್ಕೊಂಡ್ರೆ ಬಂದ್ಬಿಡುತ್ತೆ.
ಹಾ ಹಾ ಅದನ್ನೇ ಹೇಳಿದ್ನಲ್ಲ, ಹಾ ಹಾ ಅದನ್ನೇ ಕಂಟಿನ್ಯೂ.
ಆ ರೂಟೀನ್ ಕಂಟಿನ್ಯೂ ಇರಬೇಕು, ಅಲ್ಲಿ ಅಂದ್ರೆ ಅದು ಅಡ್ಜಸ್ಟ್ ಆಗ್ಬಿಡ್ತಾನೆ. ಸೊ ನನಗೆ ಬಹಳ ಇಷ್ಟ ಆಗಿದೆ ಅಂತಂದ್ರೆ ನಿಮ್ದು ಅವ್ನ ಗ್ಯಾಸ್ಟ್ರಿಕ್ ದೂರ ಆಗಿದೆ.
ಹ್ಞೂ ಸರ್, ನಮಗೆ ಅದೇ ಖುಷಿ.
ಹಾ ಹಾ ಗ್ಯಾಸ್ಟ್ರಿಕ್ ದೂರ ಆಗಿದೆ, ಅದೇ ಖುಷಿ ಆಯ್ತು.
ಆಮೇಲೆ ಸ್ವಿಮ್ಮಿಂಗ್ ಕಲ್ತಿರೋದು,
ಹ್ಮ್
ಸುಮ್ಮನೆ ಕಲ್ತಿರೋದು
ಕರಾಟೆ, ಆಮೇಲೆ ನಮಗೆ ಎಜುಕೇಶನ್ ಅಲ್ಲಿ ರ್ಯಾಂಕ್ ಬರೋದು ಅದೆಲ್ಲ ಏನ್ ಇಷ್ಟ ಇಲ್ಲ.
ಹ್ಮ್
ಫಿಸಿಕಲ್ ಫಿಟ್ನೆಸ್, ಆಮೇಲೆ ಅದ್ರ
ಆರೋಗ್ಯ ಮುಖ್ಯ.
ಫಿಸಿಕಲ್ ಫಿಟ್ನೆಸ್,
ಜೊತೆಗೆ ನಾಲೆಡ್ಜು ಎಲ್ಲದ್ರ
ಹಾ,
ಜನರಲ್ ನಾಲೆಡ್ಜ್ ಬೇಕು.
ಬಗ್ಗೆ ಗೊತ್ತಾಯ್ತಲ್ಲ, ಅದೇ ಖುಷಿ ನಮಗೆ. ಇಷ್ಟು ಮಾತಾಡ್ತಾನೆ, ಇಷ್ಟು ಇದು ಮಾಡ್ತಾನೆ,
ಓದ್ತಾನೆ, ಚೆನ್ನಾಗಿ ಓದ್ತಾನೆ.
ಎಷ್ಟು ಮಾತಾಡ್ತಿರ್ಲಿಲ್ಲ ಅವನು.
ಹಾ
ಸ್ಟೇಜ್ ಫಿಯರ್ ಇಲ್ಲ,
ಹಾ
ಹ್ಮ್
ಆ, ಅದೆಲ್ಲ ಬಂದಿದೆಯಲ್ಲ, ಅದು ಬಹಳ ಖುಷಿ ಆಯ್ತು ಸರ್ ನಮಗೆ.
ಹಾ.
ಮೇಡಮ್, ಇನ್ನೊಂದು ಎಜುಕೇಶನ್ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತರ ಮುಂಚೆ ನಮ್ಮಲ್ಲಿ ಸ್ವಲ್ಪ ವಿದ್ಯಾಭ್ಯಾಸ ಕಡಿಮೆ ಇತ್ತು ಅವಾಗ. ಅವಾಗ ಜನಗಳಿಗೆ ವಿದ್ಯೆ ಬೇಕು ಅಂತೇಳಿ ಸರ್ಕಾರನು ಕೂಡ ತುಂಬಾ ಒತ್ತು ಕೊಡ್ತು, ಜನಗಳು ಕೂಡ ವಿದ್ಯೆ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಎರಡ್ ಸಾವಿರದ ಹತ್ತರ ಗಂಟ ಸೊ ಅದು ಆಲ್ಮೋಸ್ಟ್ ಎಲ್ಲ ಕೂಡ ಎಜುಕೇಶನ್ ಇಂಪ್ರೂವ್ಮೆಂಟ್ ಆಗ್ಬಿಡ್ತು. ಎರಡ್ ಸಾವಿರದ ಹತ್ತರ ಆದ್ಮೇಲೆ ಎಜುಕೇಶನ್ ಬೇಕು ಅಂತ ಜಾಸ್ತಿ ಅದಕ್ಕೆ ಗಮನ ಕೊಡ್ತಾರೆ, ಆದ್ರೆ ಆರೋಗ್ಯ ಕಡೆ ಗಮನ ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್
ಮತ್ತೆ ಆರೋಗ್ಯ ಕಡೆ ಜಾಸ್ತಿ ಇತ್ತು, ಕೆಲಸ ಜಾಸ್ತಿ ಮಾಡ್ತಿದ್ರು, ಬೆವರು ಬರ್ತಾ ಇತ್ತು, ಅದರಿಂದ ಆರೋಗ್ಯ ಚೆನ್ನಾಗಿರ್ತಿತ್ತು, ಹಾಸ್ಪಿಟಲ್ ಕಡಿಮೆ ಇದ್ವು. ಇವಾಗ ಹಾಸ್ಪಿಟಲ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಮ್ ಜಾಸ್ತಿ ಆಗ್ತಿದೆ.
ಮನೆ ಮನೆಗೂ ಕೂಡ ಒಬ್ರು ಈಗ ಡಾಕ್ಟರ್ ಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್ ಡಾಕ್ಟರ್ ಆಗ್ತಿದ್ದಾರೆ. ಹ್ಮ್
ಇಂಥ ಅಕಾಡೆಮಿಗಳು ಜಾಸ್ತಿ ಆದ್ರೆ ಆಸ್ಪತ್ರೆಗಳು ಆಟೋಮೆಟಿಕ್ ಕಡಿಮೆ ಆಗ್ತಾವೆ ಅಂತ ನಮ್ಮ ಅನಿಸಿಕೆ.
ಕಡಿಮೆ ಆಗ್ತದೆ ಸರ್. ನಿಜವಾಗ್ಲೂ ಬಹಳ ಖುಷಿ ಆಯ್ತು ಸರ್. ಏನ್ ಮನೇಲಿದ್ರೆ ನಾವ್ ಏನ್ ಕೇಳಿದ್ರು ಕೊಡಿಸ್ತೀವಿ ಸರ್, ಆದ್ರೆ ಇದನ್ನೆಲ್ಲ ಕೊಡ್ಸಕ್ ಆಗಲ್ಲ ಸರ್.
ಅದೇ ಅಷ್ಟೇ. ಹಾ
ಅದ್ ನಿಮ್ಮಿಂದಾನೇ ಆಗಿದ್ದು ಬಹಳ ಖುಷಿ ಆಯ್ತು ಸರ್.
Thank you thank you. ತುಂಬಾ ಸಂತೋಷ. ಈ ದಿನ ತಮ್ಮ ಮನದಾಳದ ಮಾತು ಹಂಚ್ಕೊಂಡಿದ್ದೀರಾ.
ಹಾ ಹ್ಮ್ ಸರ್, ನಿಜವಾಗ್ಲೂ.
ಇದೇ ತರ ಇನ್ನಷ್ಟು ಜನರು ತಿಳಿಸಿ ಇನ್ನೂ ದೊಡ್ಡ ಮಟ್ಟಕ್ಕೆ ಮಕ್ಕಳಿಗೆ ಸರಿಯಾದ ರೀತಿ ವಾತಾವರಣ ತರೋಣ.
ಹ್ಮ್ ಸರ್. ಹ್ಮ್
ಮತ್ತೆ ನೂರು ವರ್ಷ ನೂರ ಇಪ್ಪತ್ತು ವರ್ಷ ಬದುಕ್ತಿದ್ದಾರೆ, ಈಗ ಅರವತ್ತು ಎಪ್ಪತ್ತು ವರ್ಷನೇ ಸಾಕು ಅನ್ಸ್ಬಿಟ್ಟಿದೆ.
ಹ್ಮ್
ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಬೇಡ, ಮತ್ತೆ ನಾವು ವಾಪಸ್ ನಾವು ನೂರು ವರ್ಷ ಬದುಕಕ್ಕೆ ನಮ್ಮ ಮಕ್ಕಳಿಗೆ ಕೂಡ ನಾವು ಆರೋಗ್ಯ ಕೊಡೋಣ.
ಹ್ಮ್
ಮೊದಲು ಆರೋಗ್ಯ ಭಾಗ್ಯ, ಜೊತೆಗೆ ಎಜುಕೇಶನ್ ಬೇಕು, ಎಜುಕೇಶನ್ ಕೊಡೋಣ.
ಹಾ ಆಯ್ತು.
Thank you sir, thank you, thank you.
ಹಾ.
Okay, thanks.
Good.